ಈ ತರ ಫಿಮೋಸಿಸ್ ಇರ್ತಕ್ಕಂಥ ವ್ಯಕ್ತಿ ಆಗದೇ ಇಲ್ಲ, ಜನನಾಂಗಕ್ಕೆ ಅವಳ ಅವನ ಜನನಾಂಗವನ್ನು ಪ್ರವೇಶ ಮಾಡ್ಲಿಕ್ಕೆ ಆಗದೇ ಇಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನ ಡಾಕ್ಟರ್ ಮಹಾಬಲ ಶೆಟ್ಟಿ ಅವರು ಕ್ಲಿಯರ್ ಆಗಿ ಕೊಟ್ಬಿಟ್ಟಿದ್ದಾರೆ.
ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ಇಡೀ ದೇಶದಲ್ಲಿ ಕರ್ನಾಟಕ ಪೊಲೀಸ್ ಅಂದ್ರೆ ಒಂದು ಗೌರವ ಘನತೆ ಇದೆ. ಎಂತಹ ಕಠಿಣವಾದ ಕೇಸ್ ಆದ್ರೂ, ಎಷ್ಟೇ ಪ್ರಭಾವಶಾಲಿ ಆದ್ರೂ ತಪ್ಪು ಮಾಡಿದ್ರೆ ಅಂಥವ್ರನ್ನ ಮುಲಾಜಿಲ್ದೆ ಕಟಕಟೆಯಲ್ಲಿ ನಿಲ್ಲಿಸುವ ಶಕ್ತಿ ಕರ್ನಾಟಕ ಪೊಲೀಸರಿಗಿದೆ ಎನ್ನುವ ಹಿರಿಮೆ ನಮ್ಮ ರಾಜ್ಯದ ಪೊಲೀಸರಿಗಿರೋದು ಸುಳ್ಳಲ್ಲ. ಆದ್ರೆ ಅಂತಹ ಹಿರಿಮೆಗೆ, ಗೌರವ ಘನತೆಗಳಿಗೆ ಕಳಂಕ ತಂದಿದ್ದು soujanya ಪ್ರಕರಣದಲ್ಲಿ ಅಧಿಕಾರಿಗಳು ಮಾಡಿರುವ ಎಡವಟ್ಟುಗಳು. ಈ ಪ್ರಕರಣದಲ್ಲಿ ತನಿಖಾಧಿಕಾರಿಗಳಿಂದ ಹಿಡಿದು ಪ್ರತಿಯೊಬ್ಬ ಮೇಲಾಧಿಕಾರಿಯು ಎಡವಟ್ಟಿನ ಮೇಲೆ ಎಡವಟ್ಟು ಮಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಈ ಪ್ರಕರಣದ ತನಿಖೆ ವೇಳೆ ನೀಡಿರುವ ಒಂದೊಂದು ದಾಖಲೆಯು ಕೂಡ ಗೊಂದಲದ ಗೂಡಾಗಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ಲೈಂಗಿಕ ಕ್ರಿಯೆಗೆ ಅಸಮರ್ಥನಾದ್ರೂ ಅವನನ್ನೇ soujanya ಪ್ರಕರಣದಲ್ಲಿ ಆರೋಪಿ ಮಾಡಿದ್ದು. ಈ ಬಗ್ಗೆ ಕಂಪ್ಲೀಟ್ ವಿವರ ದಾಖಲೆಗಳ ಸಮೇತ ಇಂದು ನಾವು ನಿಮ್ಮ ಮುಂದೆ ಇಡ್ತಿದ್ದೀವಿ. ಅಂದ ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಸಂತೋಷ್ ರಾವ್ ಅರೆಸ್ಟ್ ಆಗಿದ್ದು ಹೇಗೆ ಅಂತ ಈಗಾಗಲೇ ಕಳೆದ ವಿಡಿಯೋದಲ್ಲಿ ವಿವರಿಸಿದ್ದೀವಿ. ಆ ವಿಡಿಯೋದ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿದ್ದೀವಿ, ದಯವಿಟ್ಟು ಒಮ್ಮೆ ನೋಡಿಬಿಡಿ. ಈಗ ಸಂತೋಷ್ ರಾವ್ ಪೊಲೀಸರಿಗೆ ಸಿಕ್ಕಿದ ಮೇಲೆ ಮೂವತ್ತೆಂಟು ಗಂಟೆಗಳಲ್ಲಿ ಏನೆಲ್ಲ ಆಯ್ತು ಅಂತ ನೋಡೋಣ ಬನ್ನಿ. ಹನ್ನೆರಡು ಹತ್ತು ಎರಡು ಸಾವಿರದ ಹನ್ನೆರಡರಂದು ರಾತ್ರಿ ಎರಡು ಗಂಟೆಗೆ ಸಂತೋಷ್ ರಾವ್ನ ಕಳ್ಳ ಎಂದು ಭಾವಿಸಿ ಸಾರ್ವಜನಿಕರು ಬೆಳ್ತಂಗಡಿಗೆ ಕರೆದುಕೊಂಡು ಬಂದ್ರು. ಆಗ ಪೊಲೀಸರಿಗೆ ಸಂತೋಷ್ ರಾವ್ ಮಾನಸಿಕ ಅಸ್ವಸ್ಥ ಅನ್ನೋದು ಗೊತ್ತಾಯ್ತು. ಆ ಮಾನಸಿಕ ಅಸ್ವಸ್ಥನಿಂದಲೇ ಮನೆಯವರ ಕರೆಕ್ಟ್ ಆದ ವಿಳಾಸವನ್ನ ಪಡೆದುಕೊಂಡು ಅವರ ಮನೆಯವರನ್ನ ಕಾರ್ಕಳದಿಂದ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆಸಿಕೊಂಡ್ರು. ಅಷ್ಟೇ ಅಲ್ಲ, ಅದೇ ದಿನ ಬೆಳ್ತಂಗಡಿಯ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಮುಂದೆ ಸಂತೋಷ್ ರಾವ್ನನ್ನ ಹಾಜರುಪಡಿಸಿದ್ರು. ಆಗ ಅದೇ ವೈದ್ಯರೇ ಸಂತೋಷ್ ರಾವ್ ಲೈಂಗಿಕ ಕ್ರಿಯೆ ನಡೆಸಲು ಸಮರ್ಥನಾಗಿದ್ದಾನೆ ಎಂದು ದೃಢಪಡಿಸಿದ್ರು ಎಂಬ ವಿಚಾರವನ್ನ ಬೆಳ್ತಂಗಡಿಯ ಮಾನ್ಯ ಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಸಲ್ಲಿಸಿದ ನಿವೇದನೆಯಲ್ಲಿ ಪೊಲೀಸರು ತಿಳಿಸಿದ್ದಾರೆ. ಸ್ನೇಹಿತರೆ, ಬೆಳ್ತಂಗಡಿಯ ಸಾರ್ವಜನಿಕ ಆಸ್ಪತ್ರೆಗೆ ಸಂತೋಷ್ ರಾವ್ನನ್ನ ಕರೆದುಕೊಂಡು ಹೋಗಿದ್ದು ಅದ್ಯಾವ ಕಾರಣಕ್ಕೆ ಎನ್ನುವ ಪ್ರಶ್ನೆ ಮೂಡದೇ ಇರುವುದಿಲ್ಲ. ಯಾಕಂದ್ರೆ ಜನ ಕಳ್ಳನೆಂದು ಸಂತೋಷ್ ರಾವ್ನನ್ನ ಥಳಿಸಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ರು. ಒಂದು ವೇಳೆ ಆ ಗಾಯಗಳ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಹೋಗಿದ್ರೆ ಸಂತೋಷ್ ರಾವ್ನ ಲೈಂಗಿಕ ಸಾಮರ್ಥ್ಯ ಪರೀಕ್ಷಿಸುವ ಅಗತ್ಯ ಏನಿತ್ತು? ಒಂದು ವೇಳೆ ಸಂತೋಷ್ ರಾವ್ನನ್ನ ಪೊಲೀಸರಿಗೆ ಒಪ್ಪಿಸಿದ ಜನರು ಆತನ ಖಾಸಗಿ ಭಾಗದ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಿದ್ರ?
ಅದನ್ನ ದೃಢಪಡಿಸಿಕೊಳ್ಳೋಕೆ ಪೊಲೀಸರು ಸಂತೋಷ್ ರಾವ್ನ ಲೈಂಗಿಕ ಸಾಮರ್ಥ್ಯ ಪರೀಕ್ಷಿಸಿದ್ರ ಎನ್ನುವ ಪ್ರಶ್ನೆ ಮೂಡುತ್ತೆ. ಆದ್ರೆ ಇದಕ್ಕೆ ಉತ್ತರ ಕೂಡ ಖ್ಯಾತ ವೈದ್ಯರೊಬ್ಬರು ನೀಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಸಂತೋಷ್ ರಾವ್ ಮೈ ಮೇಲೆ ಇಪ್ಪತ್ನಾಲ್ಕು ಗಂಟೆಗಳ ಹಿಂದೆ ಆಗಿರುವ ಗಾಯಗಳು ಕೇವಲ ಎರಡು, ಅವು ಕೂಡ ತೀರಾ ಸಣ್ಣ ಪ್ರಮಾಣದ್ದಾಗಿದ್ದು ರೆಡ್ಡಿಶ್ ಕಲರ್ನಿಂದ ಕೂಡಿದೆ. ಇಂತಹದ್ದೊಂದು ಗಂಭೀರ ವಿಚಾರವನ್ನ ಮಂಗಳೂರಿನ ನಿತ್ಯಾನಂದ ನಗರದಲ್ಲಿರುವ Department of Forensic Medicines K S Hegde Medical ಅಕಾಡೆಮಿಯಲ್ಲಿ ಖ್ಯಾತ ಮನಃಶಾಸ್ತ್ರಜ್ಞರಾದ ಮಹಾಬಲ ಶೆಟ್ಟಿಯವರು ಖುದ್ದು ಸಂತೋಷ್ ರಾವ್ನನ್ನ ತಪಾಸಣೆ ಮಾಡಿರುವ ವೂಂಡ್ ಸರ್ಟಿಫಿಕೇಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗಾದ್ರೆ ಬೆಳ್ತಂಗಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಂತೋಷ್ ರಾವ್ ಲೈಂಗಿಕ ಕ್ರಿಯೆಗೆ ಸಮರ್ಥನಾಗಿದ್ದಾನೆ ಎಂದು ದೃಢೀಕರಣ ಪತ್ರವನ್ನ ವೈದ್ಯರಿಂದ ಪೊಲೀಸರು ಪಡೆದಿದ್ದೇಕೆ ಎನ್ನುವ ಪ್ರಶ್ನೆಗೆ ಯಾವ ದಾಖಲೆಯಲ್ಲೂ ಉತ್ತರವಿಲ್ಲ. ಇದರ ಜೊತೆಗೆ ಖ್ಯಾತ ಮಾನಸಿಕ ತಜ್ಞರಾದ ಮಹಾಬಲ ಶೆಟ್ಟಿಯವರ ಸಲಹೆಯಂತೆ ಹನ್ನೆರಡು ಹತ್ತು ಎರಡು ಸಾವಿರದ ಹನ್ನೆರಡರಂದು ಮಧ್ಯಾಹ್ನ ಎರಡು ಗಂಟೆಗೆ ಸಂತೋಷ್ ರಾವ್ನನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ರು. ಆಗ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ವೈದ್ಯರ ನಿಗಾದಲ್ಲಿ ಸಂತೋಷ್ ರಾವ್ನನ್ನ ಇರಿಸಲಾಗಿತ್ತು. ಆ ಸಮಯದಲ್ಲೇ ವೈದ್ಯರಾದ ಮಹಾಬಲ ಶೆಟ್ಟಿಯವರೇ ಸಂತೋಷ್ ರಾವ್ನ ಲೈಂಗಿಕ ಸಾಮರ್ಥ್ಯದ ಬಗ್ಗೆ ಒಂದು ವರದಿ ನೀಡಿದ್ರು. ಆ ವರದಿಯಲ್ಲಿ ಏನಿದೆ ಗೊತ್ತಾ? I am of the opinion that there is nothing to suggest that Mister Santosh Rao is incapable of performing sexual intercourse ಎಂದು ಉಲ್ಲೇಖಿಸಿದ್ದಾರೆ. ಅಂದ್ರೆ ಸಂತೋಷ್ ರಾವ್ ಲೈಂಗಿಕ ಕ್ರಿಯೆ ನಡೆಸಲು ಅಸಮರ್ಥನಾಗಿದ್ದಾನೆ ಎಂದು ಹೇಳಲಾಗದು ಎನ್ನುವ ಗಂಭೀರ ವಿಚಾರ ಆ ವೈದ್ಯಕೀಯ ವರದಿಯಲ್ಲಿದೆ. ಆದ್ರೆ ಈ ವಿಚಾರದ ಬಗ್ಗೆ ಅಂದು ತನಿಖೆ ಮಾಡಿದ CID ಅಧಿಕಾರಿ ರುದ್ರಮುನಿಯವರು ಹೇಳೋದು ಏನ್ ಗೊತ್ತಾ? ಅದನ್ನು ಒಮ್ಮೆ ನೀವೇ ಕೇಳಿ.
ಈ ತರ ಫಿಮೋಸಿಸ್ ಇರ್ತಕ್ಕಂಥ ವ್ಯಕ್ತಿ ಆಗದೇ ಇಲ್ಲ, ಜನನಾಂಗಕ್ಕೆ ಅವಳ ಅವನ ಜನನಾಂಗವನ್ನು ಪ್ರವೇಶ ಮಾಡ್ಲಿಕ್ಕೆ ಆಗದೇ ಇಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನ ಡಾಕ್ಟರ್ ಮಹಾಬಲ ಶೆಟ್ಟಿ ಅವರು ಕ್ಲಿಯರ್ ಆಗಿ ಕೊಟ್ಬಿಟ್ಟಿದ್ದಾರೆ. ಅಪರಾಧಿ ಸೆಕ್ಷುವಲ್ ಇಂಟರ್ ಕೋರ್ಸ್ ನಲ್ಲಿ ಭಾಗವಹಿಸ್ಲಿಕ್ಕೆ ಆಗಲ್ಲ ಅನ್ನುವ ಮೆಡಿಕಲ್ ಒಪಿನಿಯನ್ ಮತ್ತೆ ಪಿ ಎಂ ವರದಿಯಲ್ಲಿ ಇಂಟರ್ ಕೋರ್ಸ್ ಆಗಿಲ್ಲ ಅನ್ನೋ ಒಪಿನಿಯನ್ ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಸಂತೋಷ್ ರಾವ್ ಮೇಲೆ ಕೇಂದ್ರೀಕೃತ ಆಯ್ತು. ಅವ್ರ ತಂದೆ ಚಂದ್ರಪ್ಪ ಗೌಡ ಮತ್ತೆ ದಟ್ ಇವರು ವಿಠಲಗೌಡ ಅವ್ರ ಮೂರ್ ಜನ ಕರೆಸದೆ ಅವ್ರ ತಾಯಿಗೆ ಹೇಳ್ದೆ, ಸೂಕ್ಷ್ಮ ರೀತಿಯಲ್ಲಿ ಹೇಳ್ದೆ, ನಿಮ್ಮ ಮಗಳು ಸತ್ತೋಗಿದ್ದಾಳೆ ನಿಜ, ಕೊಲೆ ಆಗಿದೆ ನಿಜ, ಆದರೆ ಪವಿತ್ರವಾಗಿ ಸತ್ತೋಗಿದ್ದಾಳೆ.
ಇನ್ನು ಸಂತೋಷ್ ರಾವ್ ಇಪ್ಪತ್ನಾಲ್ಕು ಗಂಟೆ ಅಂದ್ರೆ ಮರುದಿನ ಹದಿಮೂರು ಹತ್ತು ಎರಡ್ ಸಾವಿರದ ಹನ್ನೆರಡರ ಮಧ್ಯಾಹ್ನ ಎರಡು ಗಂಟೆವರೆಗೂ ವೈದ್ಯರ ನಿಗಾದಲ್ಲೇ ದೇರಳಕಟ್ಟೆಯ ಕೆಎಸ್ ಹೆಗ್ಡೆ ಮೆಡಿಕಲ್ ಆಸ್ಪತ್ರೆಯಲ್ಲೇ ಸಂತೋಷ್ ರಾವ್ ಇದ್ದ ಎನ್ನುವುದನ್ನ ದಾಖಲೆಗಳೇ ಹೇಳ್ತಿವೆ. ಆದ್ರೆ ಈ ಸಮಯದಲ್ಲಿ ಮತ್ತೊಂದು ಗಂಭೀರ ಪ್ರಶ್ನೆ ಮೂಡುತ್ತೆ. ಅದೇನಪ್ಪಾ ಅಂದ್ರೆ, ಹದಿಮೂರು ಹತ್ತು ಎರಡು ಸಾವಿರದ ಹನ್ನೆರಡರ ಮಧ್ಯಾಹ್ನ ಎರಡು ಗಂಟೆವರೆಗೂ ದೇರಳಕಟ್ಟೆಯಲ್ಲೇ ವೈದ್ಯಕೀಯ ನಿಗಾದಲ್ಲಿದ್ದ ಸಂತೋಷ್ರನ್ನ ಪೊಲೀಸರು ಮತ್ತೆ ಬೆಳ್ತಂಗಡಿಗೆ ಕರೆದುಕೊಂಡು ಬಂದು ವಿಚಾರಿಸಿದ್ದು ಯಾವಾಗ ಎನ್ನುವುದು. ಇಂತಹ ಪ್ರಶ್ನೆ ಮೂಡೋದಕ್ಕೂ ಕಾರಣವೇ ಪೊಲೀಸರು ಕೊಟ್ಟಿರುವ ಆ ಒಂದು ರಿಪೋರ್ಟ್. ಪೊಲೀಸರು ಹದಿಮೂರು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಮತ್ತೆ ಸಂತೋಷ್ ರಾವ್ನನ್ನ ಧರ್ಮಸ್ಥಳದ ಮಣ್ಣಸಂಕ ಎನ್ನುವ ಸ್ಥಳಕ್ಕೆ ಕರೆದುಕೊಂಡು ಬಂದು ಮಹಜರು ಮಾಡಿರುವುದಾಗಿ ಬೆಳ್ತಂಗಡಿ ವೃತ್ತ ನಿರೀಕ್ಷಕರಾದ ಭಾಸ್ಕರ್ ರೈ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ಸ್ವತ್ತಿನ ಪಟ್ಟಿಯಲ್ಲಿ ವಿವರಿಸಿದ್ದಾರೆ. ಇದರ ಜೊತೆಗೆ soujanya ಪ್ರಕರಣದಲ್ಲಿ ಸಂತೋಷ್ ರಾವ್ನ ದಸ್ತಗಿರಿ ಮಾಡಿ ಹದಿಮೂರು ಹತ್ತು ಎರಡ್ ಸಾವಿರದ ಹನ್ನೆರಡರ ಶನಿವಾರದಂದೇ ಸಂಜೆ ನಾಲ್ಕು ಗಂಟೆಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿರುವುದು ದಾಖಲೆಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅಂದ್ರೆ ಹನ್ನೆರಡು ಹತ್ತು ಎರಡ್ ಸಾವಿರದ ಹನ್ನೆರಡರ ಮಧ್ಯಾಹ್ನ ಎರಡು ಗಂಟೆಯಿಂದ ಹದಿಮೂರು ಹತ್ತು ಎರಡ್ ಸಾವಿರದ ಹನ್ನೆರಡರ ಮಧ್ಯಾಹ್ನ ಎರಡು ಗಂಟೆವರೆಗೆ ವೈದ್ಯರ ನಿಗಾದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದ್ದ ಸಂತೋಷ್ ರಾವ್ನನ್ನ ಎರಡೇ ಗಂಟೆಗಳಲ್ಲಿ ದೇರಳಕಟ್ಟೆಯಿಂದ ಬೆಳ್ತಂಗಡಿಗೆ ಕರೆದುಕೊಂಡು ಬಂದು ವಿಚಾರಣೆ ನಡೆಸಿ ಆ ನಂತರ ಬೆಳ್ತಂಗಡಿಯಿಂದ ಧರ್ಮಸ್ಥಳದ ಮಣ್ಣಸಂಕ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಮಹಜರು ಮಾಡಿ ಅಲ್ಲಿಂದ ಮತ್ತೆ ನಾಲ್ಕು ಗಂಟೆಗಳಿಗೆಲ್ಲ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ಸಂತೋಷ್ ರಾವ್ನನ್ನ soujanya ಪ್ರಕರಣದಲ್ಲಿ ಆರೋಪಿಯಾಗಿ ನಿಲ್ಲಿಸಲಾಗಿದೆ ಎನ್ನುವ ಸಂಗತಿ ಪೊಲೀಸರೇ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ನಿವೇದನೆಗಳಲ್ಲಿ ಉಲ್ಲೇಖಿಸಿದ್ದಾರೆ. ಸ್ನೇಹಿತರೆ, ಒಂದು ಕಡೆ ಸಂತೋಷ್ ರಾವ್ ಲೈಂಗಿಕ ಕ್ರಿಯೆ ನಡೆಸಲು ಸಮರ್ಥ ಅಂತ ವೈದ್ಯರ ವರದಿಗಳಿವೆ. ಮತ್ತೊಂದು ಕಡೆ ತನಿಖಾಧಿಕಾರಿಯಾದ ರುದ್ರಮುನಿಯವರು ಸಂತೋಷ್ ರಾವ್ ಅತ್ಯಾಚಾರ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ವರದಿಗಳಿವೆ ಎಂದಿದ್ದಾರೆ. ಜೊತೆಗೆ soujanya ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ರುದ್ರಮುನಿಯವರು ಹೇಳ್ತಾರೆ. ಇನ್ನು ಪೊಲೀಸ್ ಠಾಣೆಗೆ ಸಂತೋಷ್ ರಾವ್ನನ್ನ ಕರೆದುಕೊಂಡು ಬಂದ ಮೂವತ್ತೆಂಟು ಗಂಟೆಗಳ ನಂತರ ಆತನೇ ಸೌಜನ್ಯಾಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾನೆ ಅಂತ ಅರೆಸ್ಟ್ ಮಾಡಿದ್ದಾರೆ. ಕಾನೂನು ಬಾಹಿರವಾಗಿಯೇ ಸಂತೋಷ್ ರಾವ್ನನ್ನ ಎರಡು ದಿನ ಕಸ್ಟಡಿಯಲ್ಲಿ ಪೊಲೀಸರು ಇಟ್ಟುಕೊಂಡಿದ್ರ.
ಇಂತಹ ಹಲವು ಉತ್ತರ ಸಿಗದ ನಿಗೂಢ ಪ್ರಶ್ನೆಗಳು ಈ soujanya ಪ್ರಕರಣದಲ್ಲಿ ಇಂದಿಗೂ ಜೀವಂತವಾಗಿವೆ. ಇಂತಹ ಎಲ್ಲ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಟ್ಟು ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂದ್ರೆ soujanya ಪ್ರಕರಣವನ್ನ ಮರು ತನಿಖೆ ಮಾಡಲೇಬೇಕು. ಸಂತೋಷ್ ರಾವ್ನನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ ಎಲ್ಲ ಅಧಿಕಾರಿಗಳನ್ನ ತೀವ್ರವಾಗಿ ವಿಚಾರಣೆಗೊಳಪಡಿಸಬೇಕು. ಆ ಅಧಿಕಾರಿಗಳು soujanya ಹತ್ಯೆಯಾದ ಸಮಯದಲ್ಲಿ ಬಳಸಿದ್ದ ಫೋನ್ ನಂಬರ್ಸ್ ನೆರವಿನಿಂದ ಅವರೆಲ್ಲರ ಕಾಲ್ ರೆಕಾರ್ಡ್ಸ್ ಅನ್ನ ಹೊರತೆಗಿಬೇಕು. ಇದೆಲ್ಲ ಮಾಡಬೇಕಾದ್ರೆ ಪ್ರಾಮಾಣಿಕ ಅಧಿಕಾರಿಗಳನ್ನೇ ಈ ಕೇಸ್ನ ಮರುತನಿಖೆಗೆ ನೇಮಿಸಬೇಕು. ಆಗ ಮಾತ್ರವೇ ಸೌಜನ್ಯಾಳ ದುರಂತ ಸಾವಿನ ಹಿಂದಿರುವ ಸತ್ಯ ಬಯಲಾಗುತ್ತೆ, ನಿಜ ಅಪರಾಧಿಗಳ ತಲೆದಂಡವಾಗುತ್ತೆ. soujanya ಪ್ರಕರಣದ ತನಿಖೆಯಲ್ಲಿ ಇಷ್ಟೆಲ್ಲ ಎಡವಟ್ಟುಗಳಾಗಿರುವುದನ್ನ ಸರ್ಕಾರ ಇನ್ನಾದ್ರೂ ಒಪ್ಪಿಕೊಂಡು ಸೌಜನ್ಯಾಳಿಗೆ ನ್ಯಾಯ ಕೊಡಿಸೋಕೆ ಮುಂದಾಗುತ್ತಾ? ಮರು ತನಿಖೆ ಮಾಡಲು ಯಾವುದೇ ಅಬ್ಜೆಕ್ಷನ್ ಹಾಕದೆ soujanya ಪರ ನಿಲ್ಲುತ್ತಾ? ನಿಜ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸೋ ಮೂಲಕ ಸಾಮಾಜಿಕ ನ್ಯಾಯವನ್ನ ಸಿದ್ದು ಸರ್ಕಾರ ಎತ್ತಿ ಹಿಡಿಯುತ್ತಾ ಎನ್ನುವ ಈ ಪ್ರಶ್ನೆಗಳಿಗೆ ಕಾಲವೇ ಉತ್ತರ ನೀಡಬೇಕು. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.